ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ ಹೊಸದೊಂದು ಅನುಭವ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಕುಟುಂಬದಲ್ಲಿ ಒಂದು ಸದಸ್ಯರ ಸಂಖ್ಯೆ ಹೆಚ್ಚಾಗುತ್ತದೆ ಮಗು. ನೀನು ಕೆಲವು ಖುಷಿಗಳನ್ನು ಪಡೆಯಲು ಬಹಳಷ್ಟು ಶ್ರಮ ಪಡುತ್ತಿರುವೆ. ನಾನು ನಿನ್ನ ಆ ಪ್ರಾಮಾಣಿಕ ಶ್ರಮದ ಪ್ರತಿಫಲ ನೀಡುವೆ ಕಂದ. ಒಂದು ಅದ್ಭುತ ಶಕ್ತಿ ನಿನ್ನೊಳಗಿನಿಂದ ನಿನ್ನನ್ನು ಸುಶೋಭಿತಗೊಳಿಸುತ್ತಿದೆ. ನೀನು ಕಂಡ ಕನಸುಗಳು ನನಸಾಗುತ್ತವೆ ಕಂದ. ಹೊಸ ಭರವಸೆಗಳಿಂದ ಹೊಸ ದಾರಿಯಲ್ಲಿ ಸಾಗುತ್ತಿರುವೆ. ನಾನು ನಿನ್ನ ಜೊತೆ ನಿನ್ನ ವಿಶ್ವಾಸವಾಗಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನನ್ನ ದಿವ್ಯ ಶಕ್ತಿಗಳು ನಿನ್ನ ಜೊತೆಯೇ ಇವೆ. ಕಲ್ಪನೆಗೂ ಮೀರಿದ ಖುಷಿಗಳು, ಲೆಕ್ಕವಿಲ್ಲದಷ್ಟು ಒಳ್ಳೊಳ್ಳೆಯ ಅವಕಾಶಗಳು ನಿನ್ನ ಜೀವನದಲ್ಲಿ ಬರಲು ಶುರುವಾಗಿವೆ ಕಂದ. ಆ ಸಿದ್ಧತೆಯನ್ನು ನಾನು ಮಾಡಿದ್ದೇನೆ ಮಗು. ನಿನ್ನ ಕಡೆ ನೀನು ಬಹಳಷ್ಟು ಖುಷಿ ಹಾಗೂ ಒಳ್ಳೆಯದನ್ನ ಆಕರ್ಷಿಸುತ್ತಿರುವೆ ಮಗು. ನಿನ್ನ ಅನಾರೋಗ್ಯದ ಸಮಸ್ಯೆ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಶರಣಾಗು. ನನ್ನ ನಾಮಸ್ಮರಣೆ ಮಾಡುತ್ತಾ ನನ್ನ ಉದಿಯ ಸೇವನೆ ಮಾಡು. ಪ್ರತಿನಿತ್ಯ ಹಣೆಗೆ ಧಾರಣೆ ಮಾಡು ಕಂದ. ಸ್ವಯಂ ನಾನೇ ನಿನ್ನ ಜೊತೆಗಿದ್ದು ನಿನ್ನ ರಕ್ಷಣೆ ಮಾಡುತ್ತೇನೆ. ನಿನಗಾಗಿ ನಾನು ಬಹಳಷ್ಟು ದಿವ್ಯ ದ್ವಾರಗಳನ್ನ ತೆರೆದಿರುವೆ ಕಂದ. ನಿನಗೆ ಒಂದು ದಿವ್ಯ ಸ್ವಪ್ನ ಮೂಡುತ್ತದೆ. ಆ ಸ್ವಪ್ನದಲ್ಲಿ ಸ್ವಯಂ ನಾನೇ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಾ, ನಿನ್ನನ್ನು ಆಶೀರ್ವದಿಸುತ್ತಾ ನಿನ್ನ ಮುಂದಿನ ಜೀವನದ ಸುಂದರವಾದ ದಿನಗಳನ್ನ ತೋರಿಸುತ್ತೇನೆ. ಹಿಂದಿನ ಜೀವನದಲ್ಲಿ ನಡೆದಿರುವುದನ್ನ ಮರೆತು ಬಿಡು. ನಿನ್ನ ಜೀವನದಲ್ಲಿ ಬಹು ಸುಂದರವಾದ ಒಂದು ಸಂಬಂಧ ಒಂದಾಗುತ್ತದೆ. ನೀನು ಚಿಂತೆ ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನಗೆ ಸಮಯಕ್ಕೆ ಸರಿಯಾಗಿ ಏನು ಕೊಡಬೇಕು ಅನ್ನುವುದನ್ನ ನಾನು ನಿರ್ಧಾರ ಮಾಡಿ ಶ್ರೇಷ್ಠವಾದ ಫಲವನ್ನೇ ಕೊಡುತ್ತೇನೆ. ನಿನ್ನಲ್ಲಿರುವ ವಿಶೇಷತೆಯನ್ನ ಅರಿಯುವ ಸಮಯವೇ ಇದಾಗಿದೆ. ನಿನ್ನ ಜೀವನವನ್ನ ಉತ್ಸಾಹದಿಂದ ತುಂಬಿಸು. ಯಾವ ಕೊರತೆಗಳು ನಿನ್ನನ್ನ ಕಾಡಿದ್ದವೋ ಆ ಕೊರತೆಗಳನ್ನ ನಾನು ದೂರ ಮಾಡುತ್ತೇನೆ. ಮುಂದೆ ಬರುತ್ತಿರುವ ದಿನಗಳು ನಿನ್ನ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನ ಅಭಿವೃದ್ಧಿಗೊಳಿಸಿಕೊಡುತ್ತವೆ. ಆ ಸಿದ್ಧತೆಯನ್ನ ನಾನು ಮಾಡಿರುವೆ ಕಂದ. ಇದೇ ಆ ಸಮಯವಾಗಿದೆ. ನಿನ್ನ ಕರ್ಮಗಳ ಪೂರ್ಣ ರೂಪದ ಫಲ ಸಿಗುತ್ತದೆ. ನಿನ್ನಿಂದ ಯಾವುದೇ ತಪ್ಪುಗಳಾಗುವುದಿಲ್ಲ. ನಿನ್ನ ಮಾತುಗಳಿಂದ ಯಾರ ಮನಸ್ಸಿಗೂ ನೋವಾಗುವುದಿಲ್ಲ. ನೀನು ಅಷ್ಟೊಂದು ನಿನ್ನ ವ್ಯಕ್ತಿತ್ವವನ್ನ ಬದಲಾಯಿಸಿಕೊಂಡಿದ್ದೀಯ. ಈ ಕರ್ಮಕ್ಕೆ ತಕ್ಕ ಹಾಗೆ ಫಲ ನಿನ್ನನ್ನ ಅದೇ ರೀತಿ ಕಾಪಾಡುತ್ತದೆ. ನೀನು ಬಹಳ ಸೌಭಾಗ್ಯಶಾಲಿಯಾಗಿರುವೆ ಮಗು. ನಿನ್ನ ದಿನಗಳು ಬದಲಾಗುತ್ತವೆ. ನನ್ನ ಶುದ್ಧವಾದ ಊರ್ಜೆಗಳು, ನಿನ್ನ ಶುದ್ಧವಾದ ಆಲೋಚನೆಗಳು ನಿನ್ನನ್ನ ಸಂಚಾಲಿತಗೊಳಿಸುತ್ತಿವೆ. ನೀನು ಒಂದು ಪವಿತ್ರ ಆತ್ಮವಾಗಿರುವೆ. ನಿನ್ನೊಳಗೆ ಯಾವುದೇ ಕೊರತೆ ಇಲ್ಲ ಕಂದ. ಪದೇ ಪದೇ ಪವಿತ್ರವಾದ ಸಕಾರಾತ್ಮಕ ಊರ್ಜೆಗಳು ನಿನ್ನ ಬಳಿಯೇ ಸುಳಿಯುತ್ತಿವೆ. ಅದಕ್ಕಾಗಿ ನಕಾರಾತ್ಮಕತೆ ಹಾಗೆ ಕೆಟ್ಟ ಜನರ ಪ್ರಭಾವ ನಿನ್ನ ಮೇಲೆ ಬೀರುತ್ತಿಲ್ಲ. ನೀನು ಮಾಡುತ್ತಿರುವ ಪ್ರಯಾಸಕ್ಕೆ ತಕ್ಕ ಹಾಗೆ ನಿನಗೆ ಸಫಲತೆ ಸಿಗುತ್ತದೆ. ಅದನ್ನು ನಾನು ಸಿದ್ಧತೆ ಮಾಡಿರುವೆ.
ಆಧ್ಯಾತ್ಮಿಕ ಜೀವನವನ್ನು ನೀನು ಪ್ರಾಪ್ತಿ ಮಾಡಿಕೊಂಡಿರುವೆ ಕಂದ. ಬಹಳ ದೂರದವರೆಗೂ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಿನ್ನ ಜೊತೆಯೇ ಸಾಗುತ್ತದೆ. ನೀನು ನಿನ್ನ ಶತ್ರುಗಳನ್ನು ಹಿಂದೆ ಹಾಕಿ ಬಹಳ ಮುಂದೆ ಸಾಗುವೆ, ಗೆಲುವು ಪಡೆದುಕೊಳ್ಳುವೆ ಕೊಳ್ಳುವೆ. ಇದು ನನ್ನ ಭರವಸೆಯಾಗಿದೆ. ಏಕೆಂದರೆ ನಿನ್ನ ಗುರಿಯ ಉದ್ದೇಶ ಬಹಳ ಉನ್ನತವಾಗಿದೆ. ಹಾಗಾಗಿ ನಾನು ಕೂಡ ನಿನ್ನ ಜೀವನವನ್ನ ಉನ್ನತವಾಗಿಸುತ್ತಿರುವೆ ಕಂದ. ನಿನ್ನ ಸಫಲತೆಯ ಗೆಲುವಿಗೆ ಈಗ ಒಂದು ಒಳ್ಳೆಯ ಅರ್ಥ ಬಂದಿದೆ ಮಗು. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಕನಸುಗಳು ಈಡೇರುತ್ತವೆ. ನೀನು ಒಂದು ಒಳ್ಳೆಯ ಜೀವನವನ್ನ ನಡೆಸುತ್ತೀಯ. ಇದು ನನ್ನ ಭರವಸೆಯಾಗಿದೆ ಮಗು. ನಾನು ನಿನ್ನ ಕನಸಿನಲ್ಲಿ ಆಗಾಗ ದರ್ಶನ ಕೊಡುತ್ತಲೇ ಇದ್ದೇನೆ, ಭರವಸೆಗಳನ್ನು ತುಂಬಿಸುತ್ತಿದ್ದೇನೆ ಕಂದ. ಹಾಗೆ ಪ್ರಾಣಿಗಳ ರೂಪದಲ್ಲಿ ಬಂದು ನಿನ್ನ ದೋಷಗಳನ್ನು ಕೂಡ ನಿವಾರಣೆ ಮಾಡುತ್ತಿದ್ದೇನೆ. ನಿನ್ನನ್ನು ಅನುಗ್ರಹಿಸುತ್ತಾ ನಿನ್ನ ಪಾಪ ಕರ್ಮಗಳನ್ನ ನಾನು ಭರಿಸಿದ್ದೇನೆ ಕಂದ. ನಿನಗೆ ಉತ್ತಮವಾದ ಜೀವನವನ್ನ ಕೊಡುತ್ತೇನೆ. ನೀನು ನನ್ನ ಎದುರಿಗೆ ನಿಂತು ಮಾಡುತ್ತಿರುವ ಪ್ರತಿ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸುತ್ತಿರುವೆ ಕಂದ. ನಾನು ನೀನು ಎಂಬುದೇನಿಲ್ಲ ಕಂದ. ನಿನ್ನ ಪ್ರತಿ ಪ್ರಾರ್ಥನೆ ನನಗೆ ತಿಳಿದಿದೆ. ನೀನು ಮಾಡುತ್ತಿರುವುದನ್ನ ನಾನು ನೋಡುತ್ತಿರುವೆ. ನೀನು ಸದಾ ನನ್ನ ಗಮನದಲ್ಲೇ ಇರುವೆ ಕಂದ. ಬೇರೆಯವರ ಬಗ್ಗೆ ಕಾಳಜಿ, ಪ್ರೀತಿ, ವಿಶ್ವಾಸ, ದಯೆ, ಕರುಣೆಯನ್ನ ಇಟ್ಟಿರುವೆ. ಇಂತಹ ಒಳ್ಳೆಯ ಕೆಲಸಗಳೇ ನನ್ನ ಪೂಜೆ, ನನ್ನ ನೈವೇದ್ಯವಾಗಿದೆ ಕಂದ. ನನ್ನನ್ನು ಪೂಜಿಸಲಾಗುತ್ತಿಲ್ಲವೆಂದು ಕೊರಗಬೇಡ. ಬೇರೆಯವರಿಗಾಗಿ ಮಾಡುತ್ತಿರುವ ಸೇವೆ, ಪ್ರಾರ್ಥನೆ ನಿನ್ನ ಭವಿಷ್ಯ ಹಾಗೂ ನಿನ್ನ ಜೀವನವನ್ನ ಉನ್ನತಗೊಳಿಸುವುದರ ಜೊತೆಗೆ ಸಮೃದ್ಧವಾಗಿ ಇಡುತ್ತವೆ. ನಿನ್ನ ಕನಸಿನಲ್ಲಿ ಕೆಲವು ಪ್ರಾಣಿಗಳು ಕಾಣಿಸಿಕೊಳ್ಳುತ್ತಿವೆ ಎಂದು ಭಯಪಡಬೇಡ. ಅವುಗಳು ನಿನ್ನ ದೋಷವನ್ನ ತೆಗೆದುಕೊಳ್ಳಲು ಬಂದಿವೆ, ನಿನ್ನ ಭಯವನ್ನ ದೂರ ಮಾಡಲು ಬಂದಿವೆ. ಕೆಲವು ಪ್ರಾಣಿಗಳು ನಿನಗೆ ಮುಂದಿನ ಸೂಚನೆಯನ್ನು ತಿಳಿಸುತ್ತವೆ ಕಂದ. ಅದರ ಪ್ರಕಾರವಾಗಿಯೇ ನಿನ್ನ ಜೀವನ ಹಂತ ಹಂತವಾಗಿ ನನ್ನಿಂದ ಮಾರ್ಗದರ್ಶಿಸಲ್ಪಡುತ್ತದೆ. ಚಿಂತಿಸಬೇಡ. ಎಲ್ಲ ಸಮಯದಲ್ಲೂ ನನ್ನ ಚಿಂತನೆ ಮಾಡು. ಎಲ್ಲವೂ ತಾನಾಗೇ ಸರಿಯಾಗುತ್ತದೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಜೊತೆಗಿದ್ದೇನೆ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡು. ನಾನು ನಿನ್ನ ವಿಚಾರವಾಗಿ ಎಂದೂ ಸುಮ್ಮನಿಲ್ಲ ಕಂದ. ನಿನಗಾಗಿ ನಾನು ಒಳ್ಳೆಯ ಭವಿಷ್ಯ, ಜೀವನದ ಸಿದ್ಧತೆ ಮಾಡಿರುವೆ. ಅದಕ್ಕಾಗಿಯೇ ನಾನು ನಿನಗೆ ಮೊದಲು ಮಾರ್ಗದರ್ಶನ ನೀಡುತ್ತಿದ್ದೇನೆ. ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ. ಶ್ರೇಷ್ಠವಾದ ಜೀವನ ಬೇಕೆಂದರೆ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ಹೊಂದಿರಲೇಬೇಕು. ಹಾಗಾಗಿ ನನ್ನ ಮಾರ್ಗದರ್ಶನ ನಿರಂತರವಾಗಿ ನಿನಗೆ ಸಿಗುತ್ತಲೇ ಇರುತ್ತದೆ. ನಾನು ನಿನಗಾಗಿ, ನಿನ್ನ ಭವಿಷ್ಯಕ್ಕಾಗಿ ಅನೇಕ ರೀತಿಯ ಒಳ್ಳೆಯ ಸಿದ್ಧತೆ ಮಾಡಿರುವೆ. ನನ್ನ ಮೇಲೆ ನಂಬಿಕೆ ಇಡು. ಪೂರ್ಣ ವಿಶ್ವಾಸದಿಂದ ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿ ಶರಣಾಗು. ಖಂಡಿತವಾಗಿಯೂ ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಸಂಪೂರ್ಣ ಭಾರ ನಾನು ತೆಗೆದುಕೊಂಡಿರುವೆ. ಆ ಮಾತಿನಲ್ಲಿ ಭರವಸೆ ಇಡು. ಆ ಮಾತಿನಲ್ಲಿ ಭರವಸೆ ಇಡು. ವಿಶ್ವಾಸವಾಗಿ ನಿನ್ನ ಭವಿಷ್ಯ, ನಿನ್ನ ಜೀವನ ಬದಲಾಗುತ್ತದೆ. ನಾನು ಎಷ್ಟು ಕೂಗಿದರೂ ನನ್ನ ಕೂಗನ್ನ ಕೇಳುತ್ತಿಲ್ಲ, ನಾನು ಕರೆದಾಗ ಬರುತ್ತಿಲ್ಲ ಎನ್ನುವ ಕೊರಗನ್ನ ದೂರ ಮಾಡು. ಏಕೆಂದರೆ ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನೀನು ಕೂಗಿದಾಗ ನಾನು ಬಾರದೇ ಇರಲು ಹೇಗೆ ಸಾಧ್ಯ ಕಂದ? ನಾನು ಒಂದಲ್ಲ ಒಂದು ರೂಪದಲ್ಲಿ ನಿನ್ನ ಜೊತೆಯೇ ಇದ್ದೇನೆ, ನಿನಗೆ ಸಹಾಯ ಮಾಡುತ್ತಿದ್ದೇನೆ. ನೀನು ಕೂಗಿದಾಗಲೆಲ್ಲ ನಾನು ನಿನ್ನ ಸಹಾಯಕ್ಕಾಗಿ ಓಡೋಡಿ ಬರುತ್ತೇನೆ ಕಂದ. ಅದರ ಅನುಭೂತಿಯನ್ನು ನಾನೀಗಾಗಲೇ ನಿನ್ನ ಜೀವನದಲ್ಲಿ ನಾನು ಮೂಡಿಸಿದ್ದೇನೆ.
ನಿನಗಾಗಿ ಪ್ರತಿಕ್ಷಣವೂ ನಾನಿದ್ದೇನೆ. ಯಾವುದೇ ಕಾರಣಕ್ಕೂ ಹೆದರಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಹೆಜ್ಜೆ ಇಡು. ನಿನ್ನ ಹೆಜ್ಜೆಯ ಜೊತೆ ನನ್ನ ಹೆಜ್ಜೆಗಳು ಬೆರೆಯುತ್ತವೆ. ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನ ಜೀವನ ಅದ್ಭುತವಾಗಿ ಬದಲಾಗುವುದು ಶತಸಿದ್ಧ ಕಂದ. ಇದು ನನ್ನ ಭರವಸೆಯಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ನೀನು ಪರಮ ಭಾಗ್ಯಶಾಲಿಯಾಗಿರುವೆ ಕಂದ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಎಲ್ಲವೂ ಸಂಭವವಾಗುತ್ತದೆ. ನಿನ್ನ ಜೀವನದಲ್ಲಿ ಒಂದು ಆಸೆ ನಿರಾಸೆಯಾಗಿತ್ತು ಎನ್ನುವ ಕೊರಗು ನಿನ್ನನ್ನು ಕಾಡುತ್ತಿತ್ತು. ಆ ವಿಚಾರ ಕೈಗೂಡುತ್ತದೆ. ನಿನ್ನ ಆಸೆ ಈಡೇರುತ್ತದೆ. ಇಂದಿನವರೆಗೂ ನಿನ್ನ ಜೀವನದಲ್ಲಿ ನಿನಗಾಗಿ ಏನೆಲ್ಲ ಖುಷಿ ಪಟ್ಟಿದ್ದೀಯೋ ಅದಕ್ಕಾಗಿ ಈ ವಿಶ್ವಕ್ಕೆ ಕೃತಜ್ಞತನಾಗು, ಅದಕ್ಕಾಗಿ ಈ ಬ್ರಹ್ಮಾಂಡಕ್ಕೆ ಕೃತಜ್ಞತನಾಗು ಕಂದ. ಹಾಗೆ ನಿನ್ನ ಜೀವನದಲ್ಲಿರುವ ಕಷ್ಟ, ದುಃಖ, ಸಮಸ್ಯೆಗಳನ್ನ ಇಲ್ಲೇ ಬಿಟ್ಟು ಸಕಾರಾತ್ಮಕ ವಿಚಾರವನ್ನ ಮನಸ್ಸಿನಲ್ಲಿ ಮೂಡಿಸಿಕೊಂಡು ಮುಂದೆ ಸಾಗು. ನಿನ್ನ ಜೀವನ ಭವಿಷ್ಯವನ್ನ ಖುಷಿಗಳಿಂದ ತುಂಬಿಸುತ್ತೇನೆ. ನಿನ್ನ ಮನಸ್ಸಿನಲ್ಲಿರುವ ಭಯವನ್ನ ದೂರ ಮಾಡುತ್ತಿದ್ದೇನೆ. ನಿನಗಾಗಿ ಜೀವನದಲ್ಲಿ ಸಿಕ್ಕಿರುವ ಎಲ್ಲದಕ್ಕೂ ಒಂದು ಧನ್ಯವಾದಗಳನ್ನು ತಿಳಿಸು. ನಿನಗೆ ನಿನ್ನ ಜೀವನದಲ್ಲಿ ಸಿಕ್ಕಿರುವ ಕಷ್ಟ, ದುಃಖ, ಸಮಸ್ಯೆಗಳಿಂದ ನೀನು ಕೆಲವು ಪಾಠಗಳನ್ನು ಕಲಿತಿರುವೆ. ಅವುಗಳ ಆಧಾರದ ಮೇಲೆಯೇ ನಿನಗೆ ಒಂದು ಜೀವನ, ಒಂದು ಒಳ್ಳೆಯ ವ್ಯಕ್ತಿತ್ವ, ಒಂದು ಒಳ್ಳೆಯ ತಿರುವು ಸಿಕ್ಕಿದೆ. ಮುಂದಿನ ದಿನಗಳು ಈ ಪರಿವರ್ತನೆ ಎಂಬ ಕರ್ಮದ ಫಲಗಳನ್ನು ಕೊಡುತ್ತವೆ ಕಂದ. ನಿನ್ನ ಹಿಂದಿನ ಜೀವನದಲ್ಲಿರುವ ಎಲ್ಲ ದುಃಖಗಳು ನಿವಾರಣೆಯಾಗುತ್ತವೆ. ಏಕೆಂದರೆ ನಿನ್ನಲ್ಲಿ ಈಗ ಒಳ್ಳೆಯ ಉದ್ದೇಶದ ಕರ್ಮಗಳು ಸಂಚಾರಗೊಂಡಿವೆ. ನಿನ್ನ ಪ್ರತಿ ಧ್ವನಿಯು ನಿನ್ನ ಆತ್ಮದವರಿಗೂ ಕೇಳಿಸುತ್ತದೆ ಎಂದ ಮೇಲೆ ನಿನ್ನ ಪ್ರಾಮಾಣಿಕ ಪ್ರಯತ್ನದ ಆ ಶಕ್ತಿ ಇದೆ ಕಂದ. ಹಾಗಾಗಿ ನಿನ್ನನ್ನೇ ನೀನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊಂಡಿರುವೆ. ನೀನು ನಿನಗೆ ಸಿಕ್ಕ ಜೀವನಕ್ಕಾಗಿ ಆಭಾರಿಯಾದ ತಕ್ಷಣ ನಿನ್ನ ಜೀವನದಲ್ಲಿ ದಿವ್ಯ ಶಕ್ತಿಗಳ ಊರ್ಜೆಗಳು ನಿನಗೆ ಸಹಾಯ ಮಾಡುತ್ತವೆ. ನೀನು ಬಯಸಿದ ಜೀವನ ಭವಿಷ್ಯವನ್ನ ನಿನಗೆ ಕೊಡುತ್ತವೆ ಕಂದ. ಇದು ನನ್ನ ಭರವಸೆಯಾಗಿದೆ. ಏಕೆಂದರೆ ಆ ದಿವ್ಯ ಶಕ್ತಿಗಳ ಊರ್ಜೆಯನ್ನ ನಾನೇ ನಿನ್ನ ಬಳಿ ಕಳಿಸಿರುವೆ ನಿನ್ನ ಸುರಕ್ಷತೆಗಾಗಿ. ನಯಲ್ ನಿನ್ನೊಳಗಿನಿಂದಲೇ ನಾನು ನಿನಗೆ ಎಲ್ಲವನ್ನ ತಿಳಿಸುತ್ತಿದ್ದೇನೆ. ನಿನ್ನೊಳಗಿನಿಂದಲೇ ನಾನು ನಿನ್ನ ಎಲ್ಲ ವಿಚಾರಗಳನ್ನ ತಿಳಿಯುತ್ತಿದ್ದೇನೆ. ನಿನ್ನ ಮೇಲೆ ನನ್ನ ಗಮನ ಸಂಪೂರ್ಣವಾಗಿದೆ. ಅದಕ್ಕೆ ಅನುರೂಪವಾಗಿ ನಾನು ಫಲಗಳನ್ನು ನೀಡುತ್ತಿದ್ದೇನೆ. ಭಗವಂತನ ಪ್ರತಿಯಾಗಿ ನಿನ್ನಲ್ಲಿರುವ ವಿಶ್ವಾಸ ಗಟ್ಟಿಯಾದ ಬೇರುಗಳಂತೆ. ಗಟ್ಟಿಯಾದ ಬೇರುಗಳಿಂದಲೇ ಒಂದು ಮರ ಸಮೃದ್ಧವಾಗಿ ಬೆಳೆಯುತ್ತದೆ. ಹಾಗೆಯೇ ನಿನ್ನಲ್ಲಿರುವ ಗಟ್ಟಿಯಾದ ವಿಶ್ವಾಸ, ನಂಬಿಕೆ, ಶುದ್ಧ ಭಕ್ತಿಯ ಸಮರ್ಪಣಾ ಭಾವವೆಂಬ ಬೇರುಗಳು ನಿನ್ನನ್ನ, ನಿನ್ನ ಜೀವನವನ್ನ, ನಿನ್ನ ಭವಿಷ್ಯವನ್ನ ಗಟ್ಟಿಗೊಳಿಸಿ ನೆಮ್ಮದಿಯಿಂದ ಬಾಳುವಂತೆ ಸಮೃದ್ಧಗೊಳಿಸುತ್ತಿವೆ. ಹಾಗೆ ನನ್ನ ಮಾರ್ಗದರ್ಶನ, ನನ್ನ ರಕ್ಷಣೆ ಸಕಾಲಕ್ಕೆ ನಿನಗೆ ಸಿಗುವ ಹಾಗೆ ಪ್ರೇರಣೆ ನೀಡುತ್ತಿವೆ ಕಂದ. ನಿನ್ನ ಜೀವನ ಈಗ ಒಂದು ಹೊಸ ಬದಲಾವಣೆಯ ಹಂತದಲ್ಲಿ ನಿಂತಿದೆ. ಈ ಬದಲಾವಣೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತುಂಬಿಸುತ್ತದೆ. ಏಕೆಂದರೆ ನಿನ್ನ ಭಾಗ್ಯ ನಿನ್ನ ಬಳಿ ಬರುವಂತೆ ನಾನೇ ಮಾಡಿದ್ದೇನೆ. ಇದಕ್ಕೆ ಕಾರಣ ನಿನ್ನ ಪ್ರಾಮಾಣಿಕ ಪ್ರಯತ್ನ, ನಿನ್ನ ಶುದ್ಧವಾದ ಉದ್ದೇಶದ ಕರ್ಮಗಳು ಕಂದ. ಕರ್ಮಗಳಿಗೆ ಫಲ ಸಿಗುವ ಸಮಯ ಕೂಡಿ ಬಂದಿದೆ. ನಿನಗೆ ಈ ಪುರಸ್ಕಾರ ನೀಡುವ ಸಮಯವೇ ಇದಾಗಿದೆ ಕಂದ. ಹಾಗಾಗಿಯೇ ನಾನು ಮಾರ್ಗದರ್ಶನ ಮಾಡುತ್ತಾ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತಿದ್ದೇನೆ. ನಿನ್ನ ಭರವಸೆಗಳಲ್ಲಿ ನಾನಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.